ನಮಸ್ಕಾರ. ಹಬ್ಬ ಹರಿದಿನ ಬಂತು ಅಂತ್ರೆ ಸಾಕು, ಮನೆಯಲ್ಲೆಲ್ಲ ಬಿಸಿ ಬಿಸಿ ಎಣ್ಣೆ ತಿಂಡಿಗಳ ಪರಿಮಳವೇ ತುಂಬಿರುತ್ತೆ ಅಲ್ವಾ?
ಹೌದು, ಬಜ್ಜಿ, ಬೋಂಡಾ, ಹೋಳ್ಗೆ, ಎಷ್ಟೊಂದು ವೆರೈಟಿ.
ಆದ್ರೆ ಆ ರುಚಿ ರುಚಿಯಾದ ತಿಂಡಿ ಮಾಡಿ ಉಳಿದ ಎಣ್ಣೆ, ಅಂದ್ರೆ ಬಳಸಿ ಬಿಸಾಡಿದ ಅಡುಗೆ ಎಣ್ಣೆ, ಅದರ ಕಥೆ ಏನು? ಅದನ್ನು ಹೇಗೆ ಬೇಕಾದ್ರೂ ಬಿಸಾಡ್ಬೋದಾ ಅಥವಾ ಮತ್ತೆ ಬಳಸ್ಬೋದಾ?
ಆಹಾ, ಅಲ್ಲಿಗೆ ಬಂದ್ರಿ. ಖಂಡಿತ ಇಲ್ಲ. ಅದಕ್ಕಂತಾನೆ ಕೆಲವು ಕೆಲವು ಕಟ್ಟುನಿಟ್ಟಾದ ನಿಯಮಗಳಿವೆ. ಇದು ಗೊತ್ತಿರೋದು ಬಹುಶಃ ಬಹಳ ಕಡಿಮೆ ಜನಕ್ಕೆ.
ಹೌದು, ಇದು ಕೇವಲ ನಿಯಮ ಅಷ್ಟೇ ಅಲ್ಲ, ನಮ್ಮ ಆರೋಗ್ಯದ ವಿಷಯ, ಪರಿಸರದ ವಿಷಯ ಕೂಡ ಹೌದು.
ಖಂಡಿತ.
ಹಾಗಾಗಿ ಇವತ್ತು ನಾವು ಈ ಬಳಸಿ ಬಿಸಾಡಿದ ಅಡುಗೆ ಎಣ್ಣೆ, ಅಂದ್ರೆ ಯೂಸ್ಡ್ ಕುಕಿಂಗ್ ಆಯಿಲ್ UCO, ಮತ್ತೆ ಇದನ್ನ ನಿಭಾಯಿಸೋಕಿರೋ RUCO RUCO Repurpose Used Cooking Oil ಅನ್ನೋ ಉಪಕ್ರಮದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಒಳ್ಳೆ ವಿಷಯ.
ನಮ್ಮ ಹತ್ರ ಇರೋ ಮಾಹಿತಿಯ ಪ್ರಕಾರ ಈ ರೂಕೋ ನಿಯಮ ಜಾರಿಯಲ್ಲಿದೆ. ಆದ್ರೆ ಈಗ ಕರ್ನಾಟಕದಲ್ಲಿ ನೋಡಿ, ಹಬ್ಬದ ಟೈಮಲ್ಲಿ ಈ ಬಳಸಿ ಬಿಸಾಡಿದ ಎಣ್ಣೆ ಸಂಗ್ರಹ ಜಾಸ್ತಿ ಆಗೋ ಬದಲು ಕಡಿಮೆ ಆಗಿದೆ ಅಂತ. ಇದು ಸ್ವಲ್ಪ ಆಶ್ಚರ್ಯ ತರುತ್ತೆ ಅಲ್ವಾ?
ನಿಜಕ್ಕೂ ಇದು ಆಶ್ಚರ್ಯಕರ ವಿಷಯನೇ. ಹಾಗಾದ್ರೆ ಈ ರೂಕೋ ಅಂದ್ರೆ ಏನು, ಯಾಕೆ ಇದು ಮುಖ್ಯ, ಮತ್ತೆ ಈಗ ನೀವ್ ಹೇಳಿದ ಹಾಗೆ ಸಂಗ್ರಹಣೆ ಯಾಕೆ ಕಡಿಮೆ ಆಗ್ತಿದೆ, ಈ ಸವಾಲುಗಳ ಬಗ್ಗೆನೇ ಇವತ್ತು ನಾವು ಮಾತಾಡೋಣ.
ಸರಿ, ಹಾಗಾದ್ರೆ ಮೊದಲಿಗೆ ಈ ರೂಕೋ ಅನ್ನೋ ಉಪಕ್ರಮ ಇದು ಹೇಗೆ ಶುರುವಾಯಿತು? ಯಾರು ಶುರು ಮಾಡಿದ್ರು? ಏನಿದರ ಉದ್ದೇಶ?
ಇದನ್ನ 2018ರಲ್ಲಿ FSSAI ಅಂದ್ರೆ ಭಾರತೀಯ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಪ್ರಾಧಿಕಾರ ಜಾರಿಗೆ ತಂತು. ಇದರ ಹಿಂದೆ ಒಂದು EEE strategy ಇದೆ.
EEE ಅಂದ್ರೆ?
ಶಿಕ್ಷಣ ಎಜುಕೇಷನ್, ಜಾರಿ ಎನ್ಫೋರ್ಸ್ಮೆಂಟ್, ಮತ್ತೆ ಪರಿಸರ ವ್ಯವಸ್ಥೆ ಇಕೋಸಿಸ್ಟಮ್ ನಿರ್ಮಾಣ. ಮುಖ್ಯ ಗುರಿ ಏನು ಅಂದ್ರೆ ಈ ಅಪಾಯಕಾರಿ UCO ಅಂದ್ರೆ ಬಳಸಿ ಬಿಸಾಡಿದ ಎಣ್ಣೆ ಮತ್ತೆ ನಮ್ಮ ಆಹಾರ ಸರಪಳಿಗೆ ಅಂದ್ರೆ ನಮ್ಮ ತಟ್ಟೆಗೆ ಬರದಾಗೆ ನೋಡ್ಕೊಳ್ಳೋದು.
ಓಕೆ, ಹಾಗಾದ್ರೆ ಈ ಹೋಟೆಲ್ಗಳು, ದೊಡ್ಡ ದೊಡ್ಡ ಬೇಕರಿಗಳು ಇವರೆಲ್ಲ ಏನ್ ಮಾಡ್ಬೇಕು?
ಮುಖ್ಯವಾಗಿ ಯಾರು ದಿನಕ್ಕೆ 100 ಲೀಟರ್ಗಿಂತ ಹೆಚ್ಚು ಅಡಿಗೆ ಎಣ್ಣೆ ಬಳಸ್ತಾರೋ ಅವರು ಬಳಸೋ ಎಣ್ಣೆಯಲ್ಲಿ ಟೋಟಲ್ ಪೋಲಾರ್ ಕಂಪೌಂಡ್ಸ್ ಅಂದ್ರೆ TPC ಅಂತಾರಲ್ಲ,
TPC.
ಆ TPC ಮಟ್ಟ 25%ಗಿಂತ ಜಾಸ್ತಿ ಆಗದಾಗೆ ನೋಡ್ಕೊಳ್ಬೇಕು. ಇದು ಸೈಂಟಿಫಿಕ್ ಆಗಿ ಫಿಕ್ಸ್ ಮಾಡಿರೋ ಸೇಫ್ಟಿ ಲಿಮಿಟ್.
ಸರಿ, 25% ದಾಟಿದ್ರೆ ಅದು ಅಡಿಗೆಗೆ ಸೇಫ್ ಅಲ್ಲ ಅಂತ ಆಯ್ತು. ಆ ಎಣ್ಣೆನ ಏನ್ ಮಾಡ್ಬೇಕು? ಹಾಗೆ ಹೊರಗೆ ಚೆಲ್ಲೋದಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಅಲ್ಲಿಗೆನೆ ಈ ರೂಕೋ ಸಿಸ್ಟಮ್ ಬರೋದು. ನಿಯಮದ ಪ್ರಕಾರ ಆ FBOಗಳು ಅಂದ್ರೆ ಹೋಟೆಲ್ನವರು ಆ ಬಳಸಿ ಬಿಸಾಡಿದ ಎಣ್ಣೆಯನ್ನ FSSAIಯಿಂದ ಅಪ್ರೂವ್ ಆಗಿರೋ ಕಲೆಕ್ಟರ್ಸ್ ಅಥವಾ ಅದನ್ನ ಆಹಾರೇತರ ಉದ್ದೇಶಕ್ಕೆ ಬಳಸೋ ರಿಜಿಸ್ಟರ್ಡ್ ಕಂಪನಿಗಳಿಗೆ ಕೊಡಬೇಕು.
ಆಹಾರೇತರ ಉದ್ದೇಶ ಅಂದ್ರೆ?
ಅಂದ್ರೆ ಅದನ್ನ ಬಯೋಡೀಸೆಲ್ ತಯಾರ್ ಮಾಡೋದಕ್ಕೆ ಅಥವಾ ಸೋಪು, ಬೇರೆ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ ಮಾಡೋದಕ್ಕೆ ಮಾತ್ರ ಬಳಸ್ಬೋದು.
ಗೊತ್ತಾಯ್ತಾ?
ಯಾವುದೇ ಕಾರಣಕ್ಕೂ ಮತ್ತೆ ಅಡುಗೆಗೆ ಬಳಸೋ ಹಾಗಿಲ್ಲ.
ಓ ಓಕೆ.
ಅದು ಮತ್ತೆ ಫುಡ್ ಚೈನ್ಗೆ ಬಂದ್ರೆ ಫೈನ್ ಹಾಕ್ತಾರೆ.
ಇದಕ್ಕಾಗಿಯೇ ಒಂದು ಟ್ರ್ಯಾಕಿಂಗ್ ಸಿಸ್ಟಮ್ ಇದೆ. ಮಾರ್ಚ್ 2023ರಿಂದ ಒಂದು ಟ್ರೇಸಬಿಲಿಟಿ ಆಪ್ ಕೂಡ ಇದೆ.
ಇಂಟ್ರೆಸ್ಟಿಂಗ್. ಆದ್ರೆ ಒಂದು ಡೌಟ್, ಎಣ್ಣೆನ ಮತ್ತೆ ಮತ್ತೆ ಕಾಯಿಸಿ ಬಳಸೋದ್ರಿಂದ ಅಷ್ಟೊಂದು ಅಪಾಯ ಇದೆಯಾ? ನಮ್ಮ ಮನೆಗಳಲ್ಲೂ ಕೆಲವೊಮ್ಮೆ ಮಾಡ್ತೀವಲ್ಲ.
ನೋಡಿ, ಪದೇ ಪದೇ ಎಣ್ಣೆ ಕಾಯಿಸಿದಾಗ ಅದರಲ್ಲಿ ಈ TPC ಅಂತ ಹೇಳ್ದ್ನಲ್ಲ, ಆ ಹಾನಿಕಾರಕ ರಾಸಾಯನಿಕಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಹೈ BP, ಅಥೆರೋಸ್ಕ್ಲೆರೋಸಿಸ್ ಅಂದ್ರೆ ರಕ್ತನಾಳ ಗಟ್ಟಿಯಾಗೋದು. ಹೌದು, ಅಲ್ಝೈಮರ್ಸ್ ಕಾಯಿಲೆ, ಲಿವರ್ ಪ್ರಾಬ್ಲಮ್ಸ್, ಈ ತರದ ಗಂಭೀರ ಆರೋಗ್ಯ ಸಮಸ್ಯೆಗಳು ಬರಬಹುದು.
ಅಬ್ಬಾ. ಅಂದ್ರೆ ಹಿಂದೆಲ್ಲ ಸುಮಾರು 60% ಅಷ್ಟು ಬಳಸಿ ಬಿಸಾಡದ ಎಣ್ಣೆ ಇಲ್ಲಿಗಲ್ ಆಗಿ ಮತ್ತೆ ಮಾರ್ಕೆಟ್ಗೆ ಬಂದು ಹೋಟೆಲ್ಗಳಿಗೆ, ಸ್ಟ್ರೀಟ್ ಫುಡ್ ಮಾರೋರ್ಗೂ ಹೋಗಿ ನಮ್ಮ ತಟ್ಟೆ ಸೇರ್ತಿತ್ತು ಅಂತ ವರದಿಗಳಿದ್ವು. ಅದು ತುಂಬಾ ಭಯಾನಕ ಅಲ್ವಾ?
ಹೌದು, ಅದೇ ಮೇಜರ್ ಪ್ರಾಬ್ಲಮ್ ಆಗಿತ್ತು. ರೂಕೋ ಅದನ್ನ ತಡೆಯೋಕೆ ಪ್ರಯತ್ನ ಮಾಡ್ತಿದೆ. ಇದರ ಇನ್ನೊಂದು ಪಾಸಿಟಿವ್ ಸೈಡ್ ಕೂಡ ಇದೆ.
ಏನದು?
ಈ ರೀತಿ ಕಲೆಕ್ಟ್ ಮಾಡಿದ ಎಣ್ಣೆಯಿಂದ ಬಯೋಡೀಸೆಲ್ ಮಾಡೋದ್ರಿಂದ ನಮ್ಮ ದೇಶ ಸ್ವಲ್ಪ ಮಟ್ಟಿಗಾದ್ರೂ ಕಚ್ಚಾ ತೈಲದ ಮೇಲೆ ಡಿಪೆಂಡ್ ಆಗೋದನ್ನ ಕಡಿಮೆ ಮಾಡಬಹುದು. ಪರಿಸರಕ್ಕೂ ಇದು ಒಳ್ಳೇದು.
ಹೌದು ಹೌದು.
ಉದಾಹರಣೆಗೆ ಕೇರಳದಲ್ಲಿ 2023 ಸ್ಟಾರ್ಟಿಂಗಲ್ಲಿ ಸುಮಾರು 60,000 ಲೀಟರ್ ಯುಸಿಒನ ಬಯೋಡೀಸೆಲ್ ಆಗಿ ಕನ್ವರ್ಟ್ ಮಾಡಿದ್ರು.
ಗ್ರೇಟ್. ಇಷ್ಟೆಲ್ಲ ಒಳ್ಳೆ ಅಂಶಗಳಿದ್ರೂ ಇದರ ಜಾರಿ ರಿಯಾಲಿಟಿಲಿ ಹೇಗಿದೆ? ನಾವು ಶುರುಲಿ ಹೇಳಿದ್ವಲ್ಲ, ಕರ್ನಾಟಕದಲ್ಲಿ ಹಬ್ಬದ ಟೈಮಲ್ಲಿ ಕಠಿಣ ಕ್ರಮ ಅಂತಾರೆ. ಆದರೆ UCO collection ಇತ್ತೀಚೆಗೆ ತಿಂಗಳಿಗೆ 2.3 ಲಕ್ಷ ಲೀಟರಿಂದ 1.5 ಲಕ್ಷ ಲೀಟರ್ಗೆ ಇಳಿದಿದೆ ಅಂದ್ರೆ ಏನಿದು ಕಥೆ?
ಇದು ನಿಜಕ್ಕೂ ಯೋಚನಿಸಬೇಕಾದ ವಿಷಯ. ಲಾಜಿಕಲಿ ಹಬ್ಬದ ಟೈಮಲ್ಲಿ ಸ್ವೀಟ್ಸ್, ಕರಿದ ತಿಂಡಿಣಿಗೆಲ್ಲ ಜಾಸ್ತಿ ಆಗತ್ತೆ. ಸೊ UCO production ಕೂಡ ಜಾಸ್ತಿ ಆಗ್ಬೇಕು.
ಹೌದು.
ಆದ್ರೆ ಕಲೆಕ್ಷನ್ ಕಡಿಮೆ ಆಗ್ತಿದೆ ಅಂದ್ರೆ ಏನರ್ಥ? ಬಹುಶಃ ಈ ಎಣ್ಣೆ ಎಲ್ಲೋ ಲೀಕ್ ಆಗ್ತಿದೆ ಅಂದ್ರೆ ಅನೌಪಚಾರಿಕ ಮಾರ್ಕೆಟ್ಗೆ, ಸಣ್ಣ ಪುಟ್ಟ ಹೋಟೆಲ್ಗಳು, ಸ್ಟ್ರೀಟ್ ವೆಂಡರ್ಸ್, ಯಾರು ಈ ನಿಯಮಗಳನ್ನ ಅಷ್ಟು ಫಾಲೋ ಮಾಡಲ್ವೋ ಅವರಿಗೆ ಹೋಗ್ತಿರ್ಬೋದು ಅನ್ನೋ ಡೌಟ್ ಇದೆ.
ಯಾಕೆ ಹೀಗಾಗ್ಬೋದು? ಕಾರಣ ಏನು?
ಮೇನ್ ಕಾರಣ ಅಂದ್ರೆ ದುಡ್ಡು, ಎಕನಾಮಿಕ್ ಪ್ರೆಷರ್. ಈಗ ನೋಂದಾಯಿತ ಕಲೆಕ್ಟರ್ಗೆ ಈ ಹಳೆ ಎಣ್ಣೆ ಮಾರಿದ್ರೆ ಲೀಟರ್ಗೆ ಒಂದು 65-75 ರೂಪಾಯಿ ಸಿಗ್ಬೋದು. ಆದ್ರೆ ಹೊಸ ಅಡಿಗೆ ಎಣ್ಣೆ ಬೆಲೆ ಲೀಟರ್ಗೆ 125, 140 ರೂಪಾಯಿ ಅಥವಾ ಅದಕ್ಕಿಂತ ಜಾಸ್ತಿನೇ ಇರುತ್ತೆ. ಈ ದೊಡ್ಡ ಗ್ಯಾಪ್ ಇದೆಯಲ್ಲ, ದೊಡ್ಡ ವ್ಯತ್ಯಾಸ. ಹೌದು. ಇದರಿಂದ ಕೆಲವರು ದುಡ್ಡು ಉಳಿಸೋಕೆ ಆ TPC level 25% ದಾಟಿದ್ರೂ ಪರವಾಗಿಲ್ಲ ಅಂತ ಮತ್ತೆ ಮತ್ತೆ ಬಳಸ್ತಾರೆ ಅಥವಾ ಅದನ್ನ ಕಡಿಮೆ ಬೆಲೆಗೆ ಬೇರೆಯವರಿಗೆ ಅನಧಿಕೃತವಾಗಿ ಮಾರಾಟ ಮಾಡ್ತಾರೆ.
ಹೌದು, ಇದು ಸಾಧ್ಯತೆ ಇದೆ. ಹಾಗಾದ್ರೆ ಮುಂದೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ?
ಈ ಕಲೆಕ್ಷನ್ ಕಡಿಮೆ ಆಗಿರೋದು ಗಮನಕ್ಕೆ ಬಂದಿರೋದ್ರಿಂದ ಅಧಿಕಾರಿಗಳು ಈಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡೋಕೆ, ಆಡಿಟ್ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ ಅಂತ ಕೇಳಿಬಂತು. ಎಫ್ಬಿಒಗಳು ತಾವು ಎಷ್ಟು ಎಣ್ಣೆ ತಂದ್ರು, ಎಷ್ಟು ಬಳಸಿದ್ರು, ಎಷ್ಟು ವಿಲೇವಾರಿ ಮಾಡಿದ್ರು ಅನ್ನೋದಕ್ಕೆ ಸರಿಯಾದ ಬಿಲ್, ಡಾಕ್ಯುಮೆಂಟ್ಸ್ ಎಲ್ಲ ಇಡಬೇಕು ಅಂತ ಒತ್ತಡ ಹಾಕ್ತಿದ್ದಾರೆ. ಟ್ರಾನ್ಸ್ಪರೆನ್ಸಿ ಜಾಸ್ತಿ ಮಾಡೋ ಪ್ರಯತ್ನ ನಡೀತಿದೆ.
ಒಟ್ಟಾರೆಯಾಗಿ ಹೇಳೋದಾದ್ರೆ, ರೂಕೋ ಅನ್ನೋದು ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಸೈಂಟಿಫಿಕ್ ಬೇಸಿಸ್ ಮೇಲೆ ತಂದಿರೋ ಸ್ಕೀಮ್. ಆರೋಗ್ಯ, ಪರಿಸರ ಎರಡಕ್ಕೂ ಒಳ್ಳೇದು. ಆದರೆ ಆದ್ರೆ ಈ ಆರ್ಥಿಕ ಕಾರಣಗಳು ಮತ್ತೆ ಜನರಲ್ಲಿ ಅರಿವಿನ ಕೊರತೆ, ಇದ್ರಿಂದ ಇದರ ಪೂರ್ತಿ ಇಂಪ್ಲಿಮೆಂಟೇಷನ್ ಇದೆಯಲ್ಲ, ಅದು ಒಂದು ದೊಡ್ಡ ಚಾಲೆಂಜ್ ಆಗಿದೆ.
ಆದ್ರೆ?
ಹಬ್ಬದ ಸಮಯದಲ್ಲಂತೂ ಈ ಚಾಲೆಂಜ್ ಇನ್ನೂ ದೊಡ್ಡದಾಗತ್ತೆ.
ಇದೆ. ಇನ್ನೊಂದ್ ಕಡೆ ಈ ದುಡ್ಡಿನ ಒತ್ತಡ, ಅಭ್ಯಾಸಗಳಿವೆ. ಇವೆಲ್ಲದರ ನಡುವೆ ಈ ಅಪಾಯಕಾರಿ ಬಳಸಿ ಬಿಸಾಡಿದ ಎಣ್ಣೆ ಮತ್ತೆ ನಮ್ಮ ತಟ್ಟೆಗೆ ಬರದ ಹಾಗೆ ತಡೆಯೋದ್ರಲ್ಲಿ ನಮ್ಮ ವೈಯಕ್ತಿಕ ಆಯ್ಕೆಗಳು ಅಥವಾ ಒಂದು ಸಮಾಜವಾಗಿ ನಮ್ಮ ಜಾಗೃತಿ ಎಷ್ಟು ಮುಖ್ಯ ಆಗತ್ತೆ? ಏನಂತೀರಾ?